ನಮಸ್ಕಾರ, ನಾನು ಶುಭಾ. ಹಳೇದು ಕನ್ನಡಕ ಬಾಕ್ಸು ಹಿಂದೆ ಹಾಕ್ಬಿಟ್ಟಿದ್ದೀರಾ, ನಾನು ಹಿಂಗೆಲ್ಲ ಬಳಸ್ಕೊತೀನೋ ತೋರಿಸ್ತೀನಿ ಬನ್ನಿ. ಕನ್ನಡಕ ಬಾಕ್ಸು ಮತ್ತು ಈ ಹೊಸ ಬಟ್ಟೆ ತಂದಾಗ ಈ ಥರ ಶೀಟ್ಸ್ ಬಂದಿರುತ್ತೆ. ಕರೆಕ್ಟಾಗಿ ಮೆಜರ್ಮೆಂಟ್ ಇಟ್ಕೊಂಡು ನಿಮ್ಮ ಬಾಕ್ಸ್ ಎಷ್ಟಿದೆಯೋ ಕನ್ನಡಕ ಬಾಕ್ಸು ಹಂಗೆ ಕಟ್ ಮಾಡ್ಕೊಬಿಡ್ಬೇಕು. ಸೇಮ್ ನಾನು ಕಟ್ ಮಾಡ್ತಾ ಇದ್ದೀನಿ ನೋಡಿ, ಹಿಂಗೆ ಕಟ್ ಮಾಡಿಕೊಂಡು ಮತ್ತು ಕನ್ನಡಕ ಬಾಕ್ಸ್ ಓಪನ್ ಮಾಡಿ ಅದರೊಳಗಡೆ ಇಟ್ಟು ನೋಡಬೇಕು. ನೋಡಿ, ನಾನು ಬಾಕ್ಸ್ ಓಪನ್ ಮಾಡಿಬಿಟ್ಟು ಅದರೊಳಗಡೆ ಇಟ್ಟು ಕರೆಕ್ಟಾಗಿ ಸೈಡ್ಸಲ್ಲಿ ಎಕ್ಸ್ಟ್ರಾ ಬಂದಿರೋದು ಮತ್ತೆ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ಚಾಕು ಅಲ್ಲಿ ಮಾರ್ಕ್ ಮಾಡ್ಕೋಬೇಕು. ಚಾಕುಲ್ಲಿ ಹಿಂಗೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಮಾರ್ಕ್ ಸೇಮ್ ವಿಡಿಯೋದಲ್ಲಿ ಹೆಂಗೆ ತೋರಿಸ್ತಾ ಇದ್ದೀನೋ ಹಂಗೆ ಮಾರ್ಕ್ ಮಾಡ್ಕೊಬಿಡಿ. ಮಾರ್ಕ್ ಮಾಡ್ಕೊಬಿಟ್ಟಿದ್ದೀನಿ ನೋಡಿ. ನಾವು ಎಲ್ಲನ ಫಂಕ್ಷನ್ಸ್ಗೆ ಹೋಗ್ತಾ ಇದ್ದೀವಿ, ಇಲ್ಲ ಅಂತಂದರೆ ಟ್ರಾವೆಲಿಂಗ್ ಹೋಗುವಾಗ ಒಬ್ಬೊಬ್ರಿಗೆ ಅವ್ರ ಡ್ರೆಸ್ ಮ್ಯಾಚಿಂಗ್ಗೆ ಹೇರ್ ರಿಂಗ್ಸ್ ಹಾಕ್ಕೋಬೇಕು ಮತ್ತು ರಿಂಗ್ಸ್ ಹಾಕ್ಕೋಬೇಕಂತ ಆಸೆ ಇರುತ್ತಲ್ವ. ನಾವು ಚಿಕ್ಕ ಪರ್ಸ್ ಒಳಗಡೆ ಎಲ್ಲ ಹಾಕಿ ಎತ್ತಿಕ್ಬಿಡ್ತೀವಿ. ಹಿಂಗೆ ಇಡೋದ್ರಿಂದ ಒಂದಕ್ಕೊಂದು ಸೇರ್ಕೊಬಿಡುತ್ತೆ, ನಮಗೆ ಬೇಗ ಸಿಕ್ಕೋದು ಇಲ್ಲ. ಫಂಕ್ಷನ್ಸಲ್ಲಿ ನಮಗೆ ರೆಡಿ ಆಗಬೇಕಾಗಿರುತ್ತೆ. ಹಿಂಗೆ ನೀಟಾಗಿ ಅರೇಂಜ್ ಮಾಡಿಟ್ರೆ ನೋಡಿ, ನೀವು ಯೂಸ್ ಮಾಡಿಕೊಂಡು ಮತ್ತೆ ಅದರೊಳಗಡೆನೇ ಇಡ್ಬೋದು, ನೀಟಾಗೂ ಕಾಣಿಸುತ್ತೆ. ಹಳೆ ಕನ್ನಡಕ ಬಾಕ್ಸ್ ತಗೊಬಿಟ್ಟು ನಾವು ಫಂಕ್ಷನ್ಸ್ಗೆ ಹೋಗುವಾಗ ಇಲ್ಲ ರಿಲೇಷನ್ಸ್ ಮನೆಗೆ ಹೋಗ್ಲಿ ಬಿಡಿ, ನಮ್ಗೆ ಬೇಕಾಗಿರೋ ವಸ್ತುಗಳು ಅಂದರೆ ಈ ಬಿಂದಿ, ಈ ನೈನ್ ಪಾಲಿಶು, ಪಪ್ಪಿ ಕ್ಲಿಪ್ಸು ಮತ್ತು ಚಿಕ್ಕ ಚಿಕ್ಕ ಕ್ಲಿಪ್ಸ್ ಬರುತ್ತಲ್ಲ ಕ್ಲಿಪ್ಸು, ಈ ಸೇಫ್ಟಿ ಪಿನ್ನು, ಹೇರ್ ಪಿನ್ಸು, ಇವು ಬೇಗ ಬ್ಯಾಗಲ್ಲಿ ಹಂಗೆ ಹಾಕ್ಬಿಟ್ಟಿದೀವಿ ಅಂದರೆ ಹುಡ್ಕಾಡೋದೇ ಸ್ವಲ್ಪ ಟೈಮ್ ತಗೊಳುತ್ತೆ. ಲಿಫ್ಟಿಗೆ ಅಷ್ಟೇ, ನೀವು ಹಂಗೆ ಬ್ಯಾಗಲ್ಲಿ ಹಾಕಿದ್ದೀರಂದರೆ ಮೇಲೆ ಮುಚ್ಚಳ ಓಪನ್ ಆಗಿಬಿಡುತ್ತೆ. ನೋಡಿ, ಇದು ತುಂಬ ಟೈಟಾಗಿರುತ್ತೆ. ಟೈಟಾಗಿ ಹಾಕಿಟ್ಬಿಟ್ಟಿದ್ದೀರಂದರೆ ಬ್ಯಾಗ್ ಒಳಗಡೆ ನೀಟಾಗಿ ಒಂದು ಓಪನ್ ಕೂಡ ಆಗೋದಿಲ್ಲ, ನಿಮ್ಗೆ ಒಂದೇ ಕಡೆ ಸಿಗುತ್ತೆ. ನಾವೆಲ್ಲನ ಟ್ರಾವೆಲ್ ಮಾಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ ಅಂದರೆ ಸಾಮಾನ್ಯವಾಗಿ ಇವಾಗ ಎಲ್ರಿಗೂ ಫೋನ್ ಬೇಕು. ಫೋನ್ ಬೇಕಂದರೆ ಚಾರ್ಜರ್ ಬೇಕೇ ಬೇಕಲ್ವಾ. ಚಾರ್ಜರ್ ವೈರ್ ಏನು ಮಾಡ್ತೀವಿ, ಹಂಗೆ ಬ್ಯಾಗ್ ಒಳಗೆ ಹಾಕ್ಬಿಡ್ತೀವಿ. ಬ್ಯಾಗ್ ಒಳಗೆ ಗಂಟು ಕಟ್ಬಿಡುತ್ತೆ ನಿಮ್ಮ ಏರ್ಫೋನ್ಸ್ ಆಗಲಿ ಇಲ್ಲ ಚಾರ್ಜರ್ ಆಗಲಿ. ನೀವು ಈ ಥರ ಕನ್ನಡಕ ಹಳೆ ಬಾಕ್ಸ್ ಒಳಗಡೆ ನೀಟಾಗಿ ಅರೇಂಜ್ ಮಾಡಿ ಇಟ್ಬಿಟ್ಟು ಬ್ಯಾಗ್ ಒಳಗೆ ಹಾಕ್ಬಿಟ್ಟಿದ್ದೀರಂದರೆ ನೋಡಿ, ಆ ಬಾಕ್ಸ್ ಓಪನ್ ಕೂಡ ಆಗೋದಿಲ್ಲ, ಗಂಟು ಕೂಡ ಕಟ್ಟೋದಿಲ್ಲ, ನೀಟಾಗಿರುತ್ತೆ. ನಿಮಗೆ ಬೇಕಾದಾಗ ನೀವು ಎತ್ಕೊಂಡು ಬಳಸ್ಕೋಬೋದು.
ನಾವು ಲಗೇಜ್ ಬ್ಯಾಗು ಈ ಥರ ತಗೊಂಡೋಗ್ತೀವಿ. ಎಲ್ಲನ ಟ್ರಾವೆಲಿಂಗ್ ಹೋಗ್ಬೇಕಂದ್ರೆ ಈ ಥರ ಬ್ಯಾಗ್ಸ್ ಕ್ಯಾರಿ ಮಾಡ್ತೀವಲ್ಲ, ಅದ್ರೊಳಗಡೆ ಎಲ್ಲ ಬಟ್ಟೆ ಇಟ್ಟಿರ್ತೀವಿ, ಅದ್ರೊಳಗಡೆನೆ ಪರ್ಸ್ ಇಟ್ಬಿಟ್ಟಿರ್ತೀವಿ. ಏನಾದರೂ ಬಟ್ಟೆ ತೆಗಿಯುವಾಗ ಒಂದೊಂದ್ಸತಿ ಪರ್ಸ್ ಎಲ್ಲ ಬಿದ್ದೋಗ್ತಾ ಇರುತ್ತೆ. ನೀವು ಈ ಥರ ಜ್ಯುವೆಲರಿ ಪರ್ಸ್ ಒಂದು ತಗೋಬೇಕು. ಅದ್ರೊಳಗಡೆ ನಿಮ್ಗೆ ಬೇಕಾಗಿರೋ ಕಾರ್ಡ್ಸು, ಒಡವೆ, ನಿಮಗೆ ಹಣ ಬೇಕಂದ್ರೆ ಎಲ್ಲ ಅದ್ರೊಳಗಡೆ ಇಟ್ಟು ಒಳಗಡೆ ಇಟ್ಟು ಸೇಫ್ಟಿ ಪಿನ್ ಹಾಕ್ಬಿಡ್ಬೇಕು. ನಾವು ಬಟ್ಟೆ ಈ ಥರ ತೆಗಿತಾ ಇರ್ತೀವಿ ಅನ್ಕೊಳ್ಳಿ, ಗೊತ್ತಿಲ್ದಿರಾ, ಪರ್ಸ್ ಬಂದ್ಬಿಡಲ್ಲ, ಒಳಗಡೆನೆ ನೀಟಾಗಿರುತ್ತೆ. ಖಂಡಿತ ಟ್ರೈ ಮಾಡಿ.
ಈ ಹಸಿ ಶುಂಠಿ ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಾ ಇದ್ದೀನಿ. ತುರ್ದ್ಕೊಬಿಡ್ಬೇಕು ಈ ಶುಂಠಿನೂ, ತುರಿದ್ಬಿಟ್ಟೆ ತಗೋಬೇಕು ನೀವು. ನಾನು ಪ್ಲೇಟ್ ಇರುತ್ತಲ್ಲ ಕೊಬ್ಬರಿ ಎಲ್ಲ ತುರಿಯೋದು, ಇದರಲ್ಲಿ ನೀಟಾಗಿ ತುರಿದ್ಕೊಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಂದಷ್ಟು ಶುಂಠಿ ಫಸ್ಟು ತುರಿದ್ಬಿಟ್ಟು ಸೈಡ್ಗೆ ಇಕ್ಬಿಡೋಣ. ಮತ್ತು ಬೆಲ್ಲ ಒಂದು ಸ್ವಲ್ಪ ನೋಡ್ತಾ ಇದ್ದೀರಲ್ಲ, ಬೆಲ್ಲ ನಿಮ್ಮ ಹತ್ರ ಪುಡಿ ಬೆಲ್ಲ ಇದ್ದರೆ ಪುಡಿ ಬೆಲ್ಲನೇ ತಗೋಬೋದು. ಒಂದು ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ತಗೊಳ್ಳಿ. ನಾನು ತುರಿ ಮಣೆಯಲ್ಲಿ ನೀಟಾಗಿ ತುರಿದ್ಕೊಬಿಟ್ಟಿದ್ದೀನಿ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ತುಪ್ಪ 1 ಟೇಬಲ್ ಸ್ಪೂನು. ಆದಷ್ಟು ಮನೆಯಲ್ಲಿ ನಾವು ಮಾಡಿರ್ತೀವಲ್ಲ ಈ ತುಪ್ಪ ಬಳಸಿದ್ರೆ ಅಂತೂ ತುಂಬಾ ಒಳ್ಳೆಯದು. ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೆ ತುಪ್ಪ.
ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಶುಂಠಿ ಹುರ್ಕೋಬೇಕು. ನೋಡಿ, ತುಪ್ಪ ಸೈಡ್ಗಳಲ್ಲಿ ಹಾಕ್ಬೇಡಿ ಶುಂಠಿನೂ, ತುಪ್ಪ ಎಲ್ಲಿದೆಯೋ ಅದ್ರ ಮೇಲೆ ಮಾತ್ರ ಹಾಕ್ಕೊಂಡು ಶುಂಠಿನ ಸ್ವಲ್ಪ ಹೊತ್ತು ಹುರ್ಕೊಂಡೆ ತುಪ್ಪ ಬಿಡ್ತಾ ಇರುತ್ತಲ್ಲ ಶುಂಠಿ, ಆ ಟೈಮ್ಗೆ ಬೆಲ್ಲ ಹಾಕ್ಕೊಬಿಡಿ. ಬೆಲ್ಲ ನೀವು ಪುಡಿ ಮಾಡಿ ಯಾಕೆ ಹಾಕ್ಕೋಬೇಕಂದ್ರೆ ಬೇಗನೆ ಕರಗ್ಬಿಡುತ್ತೆ, ನಮ್ಗೆ ಅಷ್ಟು ಗಂಟು ಗಂಟಿರಲ್ಲ, ಜಾಸ್ತಿ ಟೈಮ್ ತಗೊಳ್ಳಲ್ಲ. ನೋಡಿದ್ರಲ್ಲ, ಬೆಲ್ಲ ಎಲ್ಲ ನೀಟಾಗಿ ಕರಗ್ತಾ ಇದೆ. ಈ ಟೈಮ್ಗೆ 1 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಎರಡೇ ಎರಡು ನಿಮಿಷ ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡ್ರೆ ಸಾಕು. ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಇದ್ರ ಬಣ್ಣ ತೋರಿಸ್ತೀನಿ. ಈ ಥರ ಆದ ತಕ್ಷಣ ನೀವು ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿಬಿಟ್ಟು ಸ್ಟೀಲ್ದೊಂದು ಚಿಕ್ಕ ಬಟ್ಲು ತಗೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲ ಕಡೆ ನೀಟಾಗಿ ಹಚ್ಕೊಬಿಡಿ. ಮತ್ತು ನಾವು ಮಾಡಿಟ್ಟಿದ್ವಲ್ಲ ಬೆಲ್ಲ ಮತ್ತು ಶುಂಠಿದು, ಇದನ್ನು ಎತ್ತಿ ಇದ್ರೊಳಗಡೆಗೆ ಹಾಕ್ಬಿಟ್ಟು ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ನೋಡ್ತಾ ಇದ್ದೀರಲ್ಲ, ಈ ಹದ ಇದ್ದರೆ ಸಾಕು. ತಣ್ಣಗಾದ್ಮೇಲೆ ಇದು ಉಂಡೆಗೆ ಬಂದ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ದಿನಕ್ಕೆ ಒಂದು ಉಂಡೆ. ಇವಾಗ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಮಕ್ಕಳಿಗೆ, ದೊಡ್ಡವ್ರಿಗೆ ಕೆಮ್ಮು, ನೆಗಡಿ, ಕೆಮ್ಮು ಜಾಸ್ತಿ ಇದೆ ಅನ್ನೋರು ನೀವು ಏನು ಮಾಡಬೇಕಂದ್ರೆ ರಾತ್ರಿ ಮಲಗೋವಾಗ ಒಂದು ಚಿಕ್ಕ ಉಂಡೆ ನೋಡಿ ಇದನ್ನು ತಿಂದ್ಬಿಟ್ಟು ಒಂದು ಗ್ಲಾಸಷ್ಟು ಹಾಲು ಕುಡಿದು ಮಲಗಿದ್ದೀರಂದರೆ ನಿಮಗೆ ಕೆಮ್ಮು, ನೆಗಡಿ ಬೇಗ ಕಮ್ಮಿ ಆಗುತ್ತೆ. ಮತ್ತು ದೇಹದಲ್ಲಿ ಶಕ್ತಿ ಕಮ್ಮಿ ಇದೆ ಅನ್ನೋರು, ಮತ್ತು ಜೀರ್ಣಶಕ್ತಿ ತುಂಬ ಕಮ್ಮಿ ಇದೆ ನಮಗೆ ಅನ್ನೋರು ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಮತ್ತೆ ಬಂದೆ ನನಗೊಂದು ಕಾಮೆಂಟ್ ಹಾಕೋದಂತೂ ಮರಿಬೇಡಿ.
ವೈಫರ್ ತಗೊಂಡಿದ್ದೀನಿ. ಇದಕ್ಕೆ ಹಳೇದೊಂದು ಟೀ ಶರ್ಟು ಸೇಮ್ ನಾನು ಹೆಂಗೆ ಮೊಡಚ್ತಾ ಇದ್ದೀನಲ್ಲ ಹಿಂಗೆ ಮೊಡಚ್ಕೊಬಿಡಬೇಕು. ಮೊಡಚ್ಬಿಟ್ಟು ಹೇರ್ ಕ್ಲಿಪ್ಸ್ ಅಂತೂ ಸಾಮಾನ್ಯವಾಗಿ ಮನೇಲಿ ಇದ್ದೇ ಇರುತ್ತೆ. ಒಂದು 2 ಹೇರ್ ಕ್ಲಿಪ್ಸ್ ಹಾಕ್ಬಿಡಿ. ಹಾಕ್ಬಿಟ್ಟು ನಮಗೆ ಯಾವಾಗಲಾದರೂ ಪೊರಕೆ ಇಲ್ಲ, ಕಸ ಗುಡಿಸ್ಬೇಕು ಇಲ್ಲ, ಮಾಪಿಲ್ಲ, ಆ ಟೈಮಲ್ಲಿ ಅಷ್ಟೇ ನೀವು ಟೀ ಶರ್ಟ್ನು ತೇವ ಮಾಡಿ ಈ ಥರ ಕ್ಲಿಪ್ಸ್ ಹಾಕ್ಬಿಟ್ಟಿದ್ದೀರಂದರೆ ನೀಟಾಗಿ ಮನೆ ಕೂಡ ಒರೆಸ್ಬಿಡ್ಬೋದು. ನಿಮ್ಮ ಕೈ ಎಲ್ಲೆಲ್ಲಿ ಹೋಗಲ್ವ, ಇವಾಗ ಫ್ರಿಜ್ಜ್ ಕೆಳಗಡೆ, ಬೀರು ಕೆಳಗಡೆ ಎಲ್ಲ ಪೊರಕೆ ನೀಟಾಗಿ ಹಿಂಗೆ ಸೋಫಾಸ್ ಕೆಳಗಡೆ ಹೋಗಲ್ವಲ್ಲ, ಆ ಟೈಮಲ್ಲಿ ಇದರಲ್ಲೇ ನೀವು ನಿಮ್ಮ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೋದು. ನಾನು ನೀಟಾಗಿ ನೋಡಿ ಹಿಂದ್ಗಡೆ ಕಡ್ಡಿ ಹಿಡ್ಕೊಂಡು ಸ್ವಲ್ಪ ಹಿಂಗೆ ಅಂದೆ ಅಷ್ಟೇ. ನೋಡಿ ಎಷ್ಟು ಧೂಳು ಬಂದಿದೆಯೋ, ಬೇಕಾದರೆ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದು ಮರಿಬೇಡಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಲೇಬೇಡಿ. Thank you friends.